Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ಗೆ piping ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ಲು ನೋಡಿ. ಯಾಕೆ ಅಂತ ಅಂದರೆ ಪ್ರತಿಯೊಬ್ಬರು ಕೂಡ piping ಮಾಡೋದಕ್ಕೆ ಒದ್ದಾಡ್ತಿರ್ತೀರ. ಯಾಕಂದರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರ್ತಿರಲ್ಲ. ಕ್ರಾಸ್ ಪೀಸ್ ಕಟ್ ಮಾಡೋದ್ರಿಂದ ಹಿಡಿದು ಆ ಬ್ಲೌಸಿನ ನೆಕ್ಕಿಗೆ ಕ್ರಾಸ್ ಪೀಸ್ ಹಚ್ಚೋದು ಹೇಗೆ ಮತ್ತು ಯಾವ ರೀತಿ piping ಮಾಡಬೇಕು ಅನ್ನೋ ಐಡಿಯಾಸ್ನ ನಾನು ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ಈ ಒಂದು ಮೆಥಡ್ ಏನಿದೆ ಫಾಲೋ ಮಾಡಿದರೆ ನಿಮಗೂ ಕೂಡ ಇಷ್ಟೇ ಫಿನಿಶಿಂಗ್ ಆಗಿ ಬರುವಂಥ ಒಂದು piping ನ ನೀವು ಹೊಲ್ಕೋಬೋದು. ಸೊ ನಿಮಗೂ ಕೂಡ ಅಷ್ಟೇ ಖುಷಿ ಆಗುತ್ತೆ ಅನ್ನೋ ಹೋಪ್ ನನಗಿದೆ. ಬನ್ನಿ, ಯಾವ ರೀತಿ piping ಮಾಡೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಏನಿದೆ ಅದನ್ನು ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಕ್ರಾಸ್ ಪೀಸ್ ಕಟ್ ಮಾಡೋದು ಕೂಡ ಒಂದು ಮೆಥಡು. ಅದನ್ನು ಪರ್ಫೆಕ್ಟಾಗಿ ತಿಳ್ಕೊಂಡ್ರೆ ಅದೇ ರೀತಿ ಕಟ್ ಮಾಡಿ ಹೊಲಿಯೋದ್ರಿಂದ ಕ್ರಾಸ್ ಪೀಸ್ ಏನಿದೆ ಇಲ್ಲಿ ಸುಕ್ಕು ಸುಕ್ಕು ಬರೋದಿಲ್ಲ, ನಿಮಗೆ piping ಅನ್ನೋದು ನೀಟಾಗಿ ಬರುತ್ತೆ. ಆಮೇಲೆ ಅಷ್ಟೇ ಸಪೋರ್ಟಿವ್ ಆಗಿ ಅದು ವರ್ಕ್ ಆಗುತ್ತೆ ಕ್ರಾಸ್ ಪೀಸು. ಸೊ ಬನ್ನಿ, ಫಸ್ಟು ಉಳಿದಿರುವಂಥ ಬಟ್ಟೆ ಏನಿದೆ ಇದನ್ನು ನಾವು ಕಟ್ ಮಾಡ್ಕೋಬೇಕು. ಫಸ್ಟು ಸೀದಾ ಯಾವುದು ಉಲ್ಟಾ ಯಾವುದು ನೋಡ್ಕೊಳ್ಳಿ. ಈ ಉಲ್ಟಾ ಸೈಡ್ ಏನಿದೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಯಾಕಂದರೆ ಎರಡು ಸೈಡು ಒಂದೇ ರೀತಿ ಕಾಣೋದ್ರಿಂದ ನಿಮಗೆ ಕನ್ಫ್ಯೂಸ್ ಆಗ್ಬೋದು ಜಾಯಿಂಟ್ ಮಾಡ್ಬೇಕಾದ್ರೆ ಕ್ರಾಸ್ ಪೀಸು. ಹಾಗಾಗಿ ಸೊ ಈಗ ನಾವು ಏನು ಮಾಡಬೇಕು, ಈ ಒಂದು ಪೀಸ್ ಏನಿದೆ ಇದನ್ನು ನಾವು ಕಟ್ ಮಾಡೋ ಮೆಥಡ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು ನಾವು ಈ ರೀತಿ ಹಾಕೋಬೇಕು ಫ್ರೆಂಡ್ಸ್. ಇದು ಏನಿದೆ ಸ್ಟ್ರೈಟು, ಇದನ್ನು ಈ ಕಡೆ ಸೈಡ್ ಬರೋ ರೀತಿ ಹಾಕೋಣ. ಹೀಗೆ ನೋಡಿ, ಉದ್ದ ಇರೋದನ್ನ ಅಡ್ಡ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಮಾಡ್ಕೊಂಡಾಗ ನಿಮಗೆ ಒಂದು ಇಲ್ಲಿ ಮೂಲೆ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿಂದ ಇಲ್ಲಿವರೆಗೂ ನೀಟಾಗಿ ಕಟ್ ಮಾಡ್ಕೋಬೇಕು. ಸೊ ಇದು ಕರೆಕ್ಟ್ ಆದ ಒಂದು ಮೆಥಡ್. ಕ್ರಾಸ್ ಪೀಸ್ ಕಟ್ ಮಾಡೋದೇನಿದೆ ಇದು ಕರೆಕ್ಟ್ ಮೆಥಡು. ಸೊ ಇದೇ ರೀತಿ ನೀವು ಕೂಡ ಕಟ್ ಮಾಡ್ಕೊಳ್ಳಿ. ಸೊ ಇವಾಗ ಏನು ಮಾಡಬೇಕು ಅಂದರೆ ನೋಡಿ, ಎರಡು ಸೈಡು ನಮಗೆ ಈ ಥರ ಕ್ರಾಸಿಂಗ್ ಪೀಸ್ ಏನಿದೆ ಇದು ಕಟ್ ಮಾಡೋದಕ್ಕೆ ನಿಮಗೆ ರೆಡಿ ಆಗುತ್ತೆ. ಸೊ ಈ ಕಡೆ ಸೈಡ್ ಎಷ್ಟಾಗುತ್ತೆ ಅಷ್ಟು ನಾವು ಕಟ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ನಾವು ಒಂದು ಪೇಪರ್ ಕಟ್ಟಿಂಗ್ ಮಾಡಿ ಇಟ್ಕೊಂಡ್ಬಿಟ್ರೆ ಎಲ್ಲ ಟೈಮು ಕೂಡ ನೀವು ಈ ಟೇಪ್ ಇಟ್ಕೊಂಡು ಮಾರ್ಕ್ ಮಾಡೋದು ತಪ್ಪತ್ತೆ. ಸೊ ನಾನಿಲ್ಲಿ 1 ಇಂಚಿಗೆ ಈ ಪೇಪರ್ ಕಟ್ಟಿಂಗ್ ಅನ್ನೋದನ್ನು ಮಾಡ್ಕೊಂಡಿದ್ದೀನಿ. ಸೊ ಫಾಲಿಂದು ಇದು ಅದೆಷ್ಟು ಉದ್ದ ಬರುತ್ತೆ ಅಷ್ಟು ನೀವು ಕಟ್ ಮಾಡಿ ಇಟ್ಕೊಳ್ಳಿ ಒಂದ್ಸಲಿ. ಸೊ ಈಗ ಇದು ಏನಿದೆ ಎಡ್ಜು, ಈ ಎಡ್ಜಿಗೆ ಈ ಎಡ್ಜ್ ಇಟ್ಬಿಟ್ಟು ನೀವು ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ದೂರ ದೂರ ಡಾಟ್ ಇಟ್ಟರು ಸಾಕಾಗತ್ತೆ.
ಸೊ ಇದು ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ರೆ ನಿಮ್ಮದು ಕ್ರಾಸ್ ಪೀಸ್ ಏನಿದೆ, blouse ಕ್ರಾಸ್ ಪೀಸ್ ಕಟ್ ಮಾಡೋದಕ್ಕೆ ತುಂಬ ಬೇಗ ಆಗುತ್ತೆ ಕೆಲಸ. ಹಾಗಾಗಿ ಈ ರೀತಿ ಪೇಪರ್ನ ಕಟ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇದನ್ನು ಏನಿದೆ ಆ ಡಾಟ್ ಮೇಲೆ ನಾನು ಕತ್ರಿ ಅನ್ನೋದನ್ನು ಹೋಗ್ತಾ ಇದೆ ನೋಡಿ, ನೀಟಾಗಿ ಕಟಿಂಗ್ ಅನ್ನೋದು ಆಗುತ್ತೆ. ಇದೇ ಥರ ಎಲ್ಲ ಪೀಸಸ್ನು ಕಟ್ ಮಾಡ್ಕೊತೀನಿ. ಒಂದು 5 ಪೀಸ್ ಆದರೂ ಸಾಕಾಗುತ್ತೆ. ಡೀಪ್ ಕಡಿಮೆ ಇದ್ದರೆ 5 ಸಾಕು. ತುಂಬ ಬ್ರಾಡಾಗಿರೋ ಡೀಪ್ ಆದರೆ 6-7 ಪೀಸ್ ಆದರೂ ಬೇಕಾಗುತ್ತೆ. ನಾನು ಈಗ ಇದನ್ನು ಕಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ನಾನು ಒಂದು 5 ಪೀಸು ಕ್ರಾಸ್ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದೇನಿದೆ ಇದು ಒಂದೇ ಡೈರೆಕ್ಷನಲ್ಲಿ ಇರಬೇಕು. ಒಂದು ಈ ಉಲ್ಟಾ ಇಟ್ಕೊಂಡಿರ್ಬೇಕು, ಈ ಥರ ಇಟ್ಕೊಂಡ್ಬಿಟ್ಟು ಡೈರೆಕ್ಷನ್ ಏನಿದೆ ಈ ರೀತಿ ಇದು ಎಲ್ಲ ಪೀಸಸ್ಸು ಇದೇ ರೀತಿ ಇರಬೇಕು. ಅಕಸ್ಮಾತ್ ಇಲ್ಲ ಅಂದರೆ ನೀವು ಅದೇ ಡೈರೆಕ್ಷನ್ಗೆ ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಒಂದೇ ಡೈರೆಕ್ಷನ್ಗೆ ಎಲ್ಲ ಪೀಸಸ್ನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಏನಿದೆ ಪೀಸಸ್ಸು ಈಗ ಸೀದಾ ಇಟ್ಕೊಳ್ಳಿ. ಇದು ಸೀದಾ, ಇದು ಸೀದಾ, ಸೀದಾ ಸೀದಾ ಯಾವಾಗಲೂ ಒಂದ್ರ ಮೇಲೊಂದು ಇರಬೇಕು. ಈ ರೀತಿ ಇಟ್ಕೊಂಡ್ಬಿಟ್ಟು ಈ ಕ್ರಾಸ್ ಪೀಸು ಅಟ್ಯಾಚ್ ಮಾಡೋದು ಇದು ತುಂಬ ಜನರಿಗೆ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಸೊ ಈ ರೀತಿ ಇಟ್ಕೊಂಡಾಗ ನೋಡಿ ಇಲ್ಲಿ ಮೂಲೆ ಕ್ರಿಯೇಟ್ ಆಗಿದೆ. ಸೊ ಈ ಒಂದು ಪಾಯಿಂಟು ಮತ್ತು ಈ ಒಂದು ಪಾಯಿಂಟು, ಸೊ ಇದು ಇಲ್ಲಿ ನೀವು ಹೊಲಿಗೆ ಅನ್ನೋದನ್ನು ಹಾಕಬೇಕು ಫ್ರೆಂಡ್ಸ್. ಈ ರೀತಿ ಯಾವಾಗಲೂ ಕ್ರಾಸ್ ಪೀಸ್ ಅನ್ನೋದು ಈ ರೀತಿ ಇಟ್ಕೊಬೇಕು. ಇದು ಒಂದನೇ ಮೆಥಡು. ಈಗ ನಾನು ಹೊಲಿತಾ ಇದ್ದೀನಿ. ಸೊ ನೀವು ಎಡ್ಜಲ್ಲಿ ಈ ರೀತಿ ಏನು ಗಂಟು ಹೊಲಿಗೆ ಹಾಕೊಂಡ್ರೆ ಒಂದೇ ಹೊಲಿಗೆ ಸಾಕು. ಅಕಸ್ಮಾತ್ ಹಾಕ್ಲಿಲ್ಲ ಅಂದರೆ ಎರಡು ಹೊಲಿಗೆ
ಹಾಕಬೇಕಾಗತ್ತೆ ಫ್ರೆಂಡ್ಸ್.
ಸೊ ಇದು ಈ ರೀತಿ ಒಂದನೇ ಮೆಥಡ್ ಜೋಡಿಸೋದು. ಈಗ ಏನು ಜಾಯಿನ್ ಮಾಡಿದ್ದೀನಲ್ಲ ಫ್ರೆಂಡ್ಸ್, ಇದು ತುಂಬ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ ಇಟ್ಕೊಂಡು ಹೊಲಿಯೋದು ಹೇಗೆ ಅಂತ. ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂತಂದರೆ ನೀವು ಇದನ್ನು ಸಮವಾಗಿ ಕಟ್ ಮಾಡ್ಕೊಬೇಕು. ಈ ರೀತಿ ಎರಡನ್ನೂ ಕೂಡ ಸಮವಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನೀವು ಇದೇನಿದೆ ಸೀದಾ ಸೀದಾ ಈ ರೀತಿ ಇಟ್ಕೋಬೇಕು. ಸೊ ನಿಮಗೆ 3 ಮೆಥಡ್ ತಿಳಿಸ್ಕೊಡ್ತಾ ಇದ್ದೀನಿ, 2 ಮೆಥಡ್ ಅಲ್ಲ, 3 ಮೆಥಡಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ನೋಡಿ, ಈ ಮೂಲೆಯಿಂದ ಈ ಮೂಲೆ ಮೇಲ್ಗಡೆ ಪೀಸ್ ಏನು ಕಾಣಿಸ್ತಾ ಇದೆ ಅದ್ರ ಮೂಲೆ, ಮತ್ತು ಕೆಳಗಡೆ ಪೀಸ್ ಏನಿದೆ ಇದ್ರ ಮೂಲೆ.
ನೀವು ಗಂಟು ಹೊಲಿಗೆನ ಹಾಕೋಬೇಕು. ಹಾಕೊಂಡ್ಮೇಲೆ ಕಾಲು ಇಂಚು ಗ್ಯಾಪ್ ಇಟ್ಟು ನೀವು ಈ ರೀತಿ ಕಟ್ ಮಾಡಿಕೊಂಡ್ರೆ ನೋಡಿ, ಈ ರೀತಿ ಸ್ಟ್ರೈಟ್ ಬಂದಿರಬೇಕು. ಈ ಪೀಸು ಮತ್ತು ಈ ಪೀಸು ಜಾಯಿಂಟ್ ಮಾಡುವಾಗ ಈ ರೀತಿ ಇರಬೇಕು. ಸೊ ಈಗ ಮತ್ತೆ ಸಮವಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಎರಡು ಪೀಸು ಸಮವಾಗಿ ಇರಬೇಕು. ಈಗ ನೋಡಿ, ಇದೇನಿದೆ ಪೀಸು, ಇದು ಒಂಚೂರು ಮೇಲೆ ಇರಬೇಕು, ಇದು ಕೂಡ ಈ ಕಡೆ ಜಾಗ ಬಿಟ್ಟಿರಬೇಕು. ಈ ರೀತಿ ಇದ್ದಾಗ ಇಲ್ಲಿ ನೋಡಿ ಪಾಯಿಂಟ್ ಏನಿದೆ, ಈ ಪಾಯಿಂಟಿಂದ ಈ ಪಾಯಿಂಟಿಗೆ ನಾವು ಹೊಲಿಬೇಕು. ಸೊ ಇದು ಇನ್ನೊಂದು ಮೆಥಡ್ ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ಈ ಕಡೆದು ಕಾಲು ಇಂಚು ಮೇಲೆ, ಈ ಕಡೆನೂ ಕಾಲು ಇಂಚು ಮೇಲೆ. ಸೊ ಈಗ ನಾವು ಈ ರೀತಿ ಕಾಲು ಇಂಚು ಗ್ಯಾಪಲ್ಲಿ ಕಟ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಇರೋ ಬಟ್ಟೆ ಯಾವಾಗೂ ಒಂದೇ ಡೈರೆಕ್ಷನಲ್ಲಿ, ಇದು ಯಾವ ಡೈರೆಕ್ಷನ್ ಇದೆ ಅದೇ ಡೈರೆಕ್ಷನಲ್ಲೇ ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಪೀಸನ್ನು ಜಾಯಿಂಟ್ ಮಾಡ್ಕೊಬೋದು. ಮೂರು ಮೆಥಡು ತಿಳಿಸ್ಕೊಟ್ಟಿದ್ದೀನಿ ನಿಮಗೆ, ಯಾವ ಮೆಥಡ್ ಆದರೂ ಯೂಸ್ ಮಾಡ್ಕೊಳ್ಳಿ. ಈಗ ಕ್ರಾಸ್ ಪೀಸು ರೆಡಿಯಾಗಿದೆ ಫ್ರೆಂಡ್ಸ್. ಈಗ ನಾವು ನೆಕ್ ಏನಿದೆ ಫುಲ್ಲು ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಎರಡು ಸೈಡು ನಾವು ಅಳತೆ ಪ್ರಕಾರ ನೋಡ್ಕೊತ ಹೋಗ್ಬೇಕು. ನೋಡಿ, ಇದು ಕಂಪಲ್ಸರಿ ಎಲ್ಲ ಬ್ಲೌಸಸ್ಗೂ ಮಾಡಲೇಬೇಕು. ಪೀಸು ಏನಿದೆ ಕ್ರಾಸ್ ಪೀಸು ಅದು ಕಡಿಮೆ ಬರಬಾರ್ದು, ಉದ್ದ ಬಂದರೂ ಪರವಾಗಿಲ್ಲ. ಸೊ ಡೀಪ್ ಮೇಲೆ ಕ್ರಾಸ್ ಪೀಸ್ ಅನ್ನೋದು ಜಾಸ್ತಿ ಬೇಕಾಗುತ್ತೆ. ತುಂಬ ಬ್ರಾಡ್ ಡೀಪ್ ಇದ್ದರೆ ನಿಮಗೆ 6-7 ಆದರೂ ಬೇಕಾಗುತ್ತೆ, ಕಡಿಮೆ ಡೀಪ್ ಇದ್ದರೆ ಒಂದು 5 ಆದರೂ ಸಾಕಾಗತ್ತೆ. ಸೊ ಈಗ ನಾನು 5 ಪೀಸು ತೊಗೊಂಡು ಹೊಲ್ಕೊಂಡಿದ್ದೀನಿ, ನೋಡೋಣ ಅದು ಸಾಕಾಗತ್ತೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಸಾಕಾಗತ್ತೆ. ಈಗ ನಾವು ಇದೇನಿದೆ ಎರಡು ಸೈಡು ಸಮವಾಗಿ ಕಟ್ ಮಾಡ್ಕೋಬೇಕು. ಎರಡು ಸೈಡು ಕಟ್ ಮಾಡ್ಕೊಂಡ್ಬಿಟ್ಟು ಈಗ ನಾವು ಕಾಲಿಂಚು ಅಷ್ಟೇ ನಾವು ಹೊಲಿಬೇಕು. ಈ ರೀತಿ ನೋಡಿ, 1 ಇಂಚಲ್ಲಿ ಕಾಲಿಂಚು ನಾನು ಮಡ್ಚ್ಕೊಂಡು ತುದಿಯಲ್ಲಿ ಹೊಲಿಗೆನ ಹಾಕ್ಕೊತ ಹೋಗ್ತೀನಿ. ಸೊ ಯಾವುದೇ ಕನ್ಫ್ಯೂಸ್ ಆಗಬಾರ್ದು ಅಂತ ಡೀಟೇಲ್ ಆಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಇದೇ ಮೆಥಡನ್ನ ನೀವು ಫಾಲೋ ಮಾಡಿ ಹೊಲೀರಿ.
ಸೊ ಈ ರೀತಿ ತೆಳುವು ಬಟ್ಟೆ ಇದ್ದಾಗ ನಾವು ಆದಷ್ಟು ಇದೇನಿದೆ ಜಾಯಿಂಟ್ ಮಾಡಿರೋದು ಇದನ್ನು ಮೇಲ್ ಮಾಡಿಬಿಟ್ಟು ಹೊಲಿಬೇಕು. ಕಾಟನ್ ಇದ್ದರೆ ಡಿವೈಡ್ ಮಾಡ್ಕೋಬೇಕು. ಈ ಥರ ತೆಳುವು ಬಟ್ಟೆ ಇದ್ದರೆ ನೀವು ಮೇಲ್ಗಡೆ ಮಾಡ್ಕೊಳ್ಳಿ ಅದನ್ನು. ಸೊ ನಾನೀಗ ಈ ರೀತಿ ಉದ್ದಕ್ಕೂ ಹೊಲ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಕಾಲು ಇಂಚು ಮಡಚ್ಬಿಟ್ಟು ಹೊಲ್ದಿದ್ದೀನಿ. ಸೊ ಈಗ ನಾವು ನೆಕ್ಕಿಗೆ ಇದನ್ನು ಅಟ್ಯಾಚ್ ಮಾಡಬೇಕು ಕ್ರಾಸ್ ಪೀಸು. ಸೊ ಅದಕ್ಕಿಂತ ಮುಂಚೆ ಯಾವಾಗಲೂ ನಾವು ಈ ಗುಂಡಿ ಪಟ್ಟಿ ಮತ್ತು ಕಾಜಾ ಪಟ್ಟಿ ಏನಿದೆ ಎರಡು ಸಮವಾಗಿದೆಯಾ ಅಂತ ಅಳತೆ blouse ಪ್ರಕಾರ ನಾವು ಈ ಒಂದು ಲೆಂತನ್ನು ಚೆಕ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಈ ರೀತಿ ಸಮ ಬಂದಿರಬೇಕು, ಕೆಳಗಡೆನೂ ಸಮ ಇರಬೇಕು, ಮೇಲ್ಗಡೆನೂ ಸಮ ಇರಬೇಕು, ಮತ್ತು ಈ ಲೆಂತ್ ಏನಿದೆ ಇದು ಕೂಡ ಕರೆಕ್ಟಾಗಿರಬೇಕು ಅಳತೆ blouse ಪ್ರಕಾರ. ಸೊ ಅದನ್ನು ಕಂಪಲ್ಸರಿ ಚೆಕ್ ಮಾಡ್ಕೊಳ್ಳಿ. ಸೊ ಈಗ ಈ ಕ್ರಾಸ್ ಪೀಸ್ ಏನಿದೆ ಇದನ್ನು ಅಟ್ಯಾಚ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಸೊ ಕೆಲವರು ಹೊಸೊಬ್ಬರು ನೋಡ್ತಾ ಇರ್ತಾರೆ, ಹಾಗಾಗಿ ನಾವು ಪ್ರತಿಯೊಂದು ಏನಿದೆ ಅಂತ ಅದನ್ನು ಕರೆಕ್ಟಾಗಿ ತಿಳಿಸ್ಕೊಟ್ರೆ ಮಾತ್ರ ಹೊಲಿಯೋದಕ್ಕೆ ಬರುತ್ತೆ piping ಅನ್ನೋದು. ಸೊ ಇಲ್ಲಿ ನೋಡಿ, ಎಡ್ಜು ಏನಿದೆ, ಈ ಫೂಟ್ ಎಡ್ಜು ಮತ್ತು ಈ ಬಟ್ಟೆ ಎಡ್ಜು ಎರಡು ಸಮವಾಗಿ ಬರ್ತಾ ಹೋದರೆ ನಿಮಗೆ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಯೂನಿಫಾರ್ಮ್ ಆಗಿ ಈ ತುದಿಯಿಂದ ಆ ತುದಿಯವರೆಗೂ ಬರ್ತಾ ಹೋಗುತ್ತೆ. ನೋಡಿ, ಈ ಬಟ್ಟೆ ಎಡ್ಜು ಮತ್ತು ಈ ಫೂಟ್ ಎಡ್ಜು ಎರಡು ಸಮ ಬರ್ತಾ ಹೋಗ್ಬೇಕು. ಸೊ ಹೊಸೊಬ್ಬರಿಗೆ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕಾದ್ರೆ ಆಚೆ ಈಚೆ ಹೋಗುತ್ತೆ. ಹಾಗಾಗಿ ಈ ಒಂದು ಫೂಟು ಮತ್ತು ಬಟ್ಟೆ ಎಡ್ಜು ಎರಡು ಕೂಡ ಸಮವಾಗಿ ಹೋಗ್ಬೇಕು. ಸೊ ಕೆಲವರು ಕೇಳ್ತಾ ಇದ್ರು, ನೀವು ಸಿಂಗಲ್ ಫೂಟಲ್ಲಿ ಹೊಲಿತೀರಾ ಡಬಲ್ ಫೂಟಲ್ಲಿ ಹೊಲಿತೀರಾ ಅಂತ ಕಮೆಂಟ್ ಮಾಡಿದರು. ಸೊ ಅದಕ್ಕೆ ನಾನು ಡಬಲ್ ಫೂಟು ಏನಿದೆ ಕ್ಲಿಯರಾಗಿ ಕಾಣಲಿ ಅಂತ ನಿಮಗೆ ಝೂಮ್ ಮಾಡಿ ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ಸೊ ಈ ಥರ ಏನಾದರೂ ಥ್ರೆಡ್ ಇದೆ ಅದನ್ನು ನೀವು ಆಮೇಲೆ ನೀಟಾಗಿ ಕಟ್ ಮಾಡ್ಕೋಬೇಕು.
ಆಮೇಲೆ ಇದೇನಿದೆ ಇದು ಕೂಡ ಒಂದೊಂದ್ಸಲಿ ಈ ರೀತಿ ಇಟ್ಟು ಹೊಲ್ದಾಗ ನೋಡಿ ಇದು ಉಬ್ಬುತ್ತೆ, ಆವಾಗ blouse ಅನ್ನೋದು ನೀಟಾಗಿ ಕೂರಲ್ಲ. ಹಾಗಾಗಿ ಇದು ಯಾವ ಕಡೆ ತಿರುಗಿಸಿ ಹೊಲ್ದಿರ್ತೀರ ತೋಳು ಹೊಲಿಬೇಕಾದ್ರೆ ಅದೇ ಡೈರೆಕ್ಷನಲ್ಲಿ ತಿರುಗಿಸ್ಕೊಬೇಕು. ತಿರುಗಿಸ್ಕೊಂಡ್ಬಿಟ್ಟು ನೀವು ಈ ಒಂದು ಕ್ರಾಸ್ ಪೀಸ್ನ ಅಟ್ಯಾಚ್ ನೋಡಿ ಫ್ರೆಂಡ್ಸ್, ಈ ರೀತಿ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಇದು ಎಕ್ಸ್ಟ್ರಾ ಥ್ರೆಡ್ ಏನಿದೆ ಇದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡಿ ಸುತ್ತಲೂ. ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಈ ಮೇನ್ ಕ್ಲಾತ್ ಏನಿದೆ ಇದನ್ನು ಕಟ್ಟಾದರೆ ಕಷ್ಟ. ಸೊ ನಾನೀಗ ಎಕ್ಸ್ಟ್ರಾ ಏನು ಥ್ರೆಡ್ ಇದೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದೇ ಮೇಯ್ನ್ ಮೆಥಡು, ನೀವು ಇದನ್ನು ತಿಳ್ಕೊಂಬಿಟ್ರೆ ಕರೆಕ್ಟಾಗಿ ನಿಮಗೆ piping ಅನ್ನೋದು ಬರುತ್ತೆ. ಸೊ ಇಲ್ಲಿ 1/4 ಇಂಚ್ ಅನ್ನೋದು ಬಟ್ಟೆ ಉಳಿದಿದೆ, ಮೇಯ್ನ್ ಕ್ಲಾತು ಮತ್ತು ಕ್ರಾಸ್ ಪೀಸು ಎರಡು ಅಟ್ಯಾಚ್ ಆಗಿರುವಂಥದ್ದು 1/4 ಇಂಚು ನೀವು ಬಟ್ಟೆ ನೋಡ್ತಾ ಇದ್ದೀರಾ. ಸೊ ಇದು ಏನಿದೆ ಇದು ಕೂಡ ನಿಮಗೆ ಫೋಲ್ಡಿಂಗ್ ಅನ್ನೋದು ಆಗಬೇಕು, piping ಮಾಡ್ಬೇಕಾದ್ರೆ ಇದು ಕೂಡ ಫೋಲ್ಡ್ ಆಗಬೇಕು. ಸೊ ಇದು ಏನಿದೆ ಕ್ರಾಸ್ ಪೀಸು ಈ ರೀತಿ ಮಡಚಿ ಹೊಲಿತೀರಲ್ವ ಹಿಂಗೆ, ಈ ಒಂದು ಸೈಜ್ ಏನಿದೆ ಇದನ್ನು ನೀವು ಡಿಸೈಡ್ ಮಾಡ್ಕೊಬೇಕು. ತೆಳುಡು ಇದು piping ಬೇಕಾ ದಪ್ಪ piping ಬೇಕಾ ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಳಿ ಫಸ್ಟೇ. ನಾ ಹೇಳ್ದಂಗೆ ಇದು ಈ ಬಟ್ಟೆ ಜಾರಬಾರ್ದು, ನೀವು ಈ ಬಟ್ಟೆ ಇದನ್ನು ಜಾರಿಸ್ಬಿಟ್ಟು ಈ ರೀತಿ ಮಡಚಿ ಹೊಲಿದ್ರೆ ನಿಮಗೆ ಟೊಳ್ಳು ಟೊಳ್ಳಾಗಿ piping ಬರುತ್ತೆ. ಸೊ ಹಾಗಾಗಿ ಇದೇ ಮೇಯ್ನು. ಇದು ಕೂಡ ಫೋಲ್ಡಿಂಗ್ ಆದರೆ ನಿಮಗೆ ಈ piping ಅನ್ನೋದು ಥಿಕ್ನೆಸ್ ಸಿಗತ್ತೆ ನಿಮಗೆ. ನೋಡಿ ಮುಟ್ಟಿದಾಗ ನಿಮಗೆ piping ಅನ್ನೋದು ಗಟ್ಟಿ ಇರಬೇಕು, ದಪ್ಪ ಥರ. ಸೊ ಆವಾಗ ನಿಮಗೆ ಫೀಲ್ ಕರೆಕ್ಟಾಗಿ ಬರೋ ಗೊತ್ತಾಗುತ್ತೆ ಇದು piping ಕರೆಕ್ಟಾಗಿ ಬಂದಿದೆ ಅಂತ. ಸೊ ನೋಡಿ ಇದು ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದನ್ನು ನಾವು ಅರ್ಧ ಇಂಚಿಗೆ ಬಿಟ್ಬಿಟ್ಟು ಕಟ್ ಮಾಡ್ಕೋಬೇಕು ಎಕ್ಸ್ಟ್ರಾ ಬಟ್ಟೆ.
ಇದೇನಿದೆ ಇದು ಮತ್ತು ಇದು ಒಂದೇ ಡೈರೆಕ್ಷನ್ನಲ್ಲೇ ಇರಬೇಕು. ಮತ್ತು ಇದೇನಿದೆ ಈಗ ಫೋಲ್ಡಿಂಗ್ ಮಾಡ್ಕೊಳ್ಳಿ ಈ ರೀತಿ. ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ತಿನ್ನಾಗಬೇಕು ಅಂದರೆ ತಿನ್ನಾಗೆ ಮಡ್ಚ್ಕೊಳ್ಳಿ. ಇದು ಏನು ಫೋಲ್ಡಿಂಗ್ ಮಾಡ್ತೀರೋ ಕೊನೆವರೆಗೂ ಇದೇ ಮೆಥಡಲ್ಲೇ ನೀವು ಮಡ್ಚ್ಕೊಂಡ್ಬಿಟ್ಟು ಹೊಲಿತಾ ಹೋಗ್ಬೇಕು. ಸೊ ಹೊಲಿಗೆ ಅನ್ನೋದು ಯಾವಾಗಲೂ ಇಲ್ಲೇ ಬರಬೇಕು. ಇದು ಮತ್ತು ಇದು ಏನು ಜಾಯಿಂಟ್ ಆಗಿದೆ ಇಲ್ಲಿ, ಸೊ ಹೊಲಿಗೆ ಅನ್ನೋದು ಇಲ್ಲಿ ಬರ್ತಾ ಹೋಗ್ಬೇಕು. ಮತ್ತು ಸೇಮ್ ಕಲರು ಥ್ರೆಡ್ ಇರಬೇಕು. ಕಲರ್ ಈ blouse ಯಾವ ಕಲರ್ ಇದೆ ಅದೇ ಕಲರು ಥ್ರೆಡ್ ಇದ್ದರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣುತ್ತೆ. ಫಸ್ಟಿಗೆ ಗಂಟು ಹೊಲಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ಏನಿದೆ ಡೈರೆಕ್ಷನ್ ಒಂದೇ ಕಡೆ ಇರಬೇಕು. ಎರಡು ಈ ಬಟ್ಟೆ ಮತ್ತು ಈ ಬಟ್ಟೆ ಎರಡು ಒಂದೇ ಡೈರೆಕ್ಷನಲ್ಲಿ ಇಟ್ಕೊಂಡು ನೀವು ಈ ಒಂದು ಏನಿದೆ ತಂಬು ಇದನ್ನು ಈ ರೀತಿ ಇಟ್ಕೊಂಡ್ಬಿಟ್ಟು ಸಪೋರ್ಟಿವ್ ಆಗಿ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಮುಟ್ಟಿದಾಗ ಇದು ಗಟ್ಟಿ ಇದೆ ಅಂತ ಗೊತ್ತಾಗುತ್ತೆ. ಟೊಳ್ಳು ಟೊಳ್ಳಾಗಿದ್ರೆ ಈಗ ಬಟ್ಟೆ ಜಾರ್ಕೊಂಡಿದೆ ಅಂತ ಅರ್ಥ ಕೆಳಗಡೆ ಇದು. ಹಾಗಾಗಿ ಹೊಲಿಯೋ ಮುಂಚೆ ಅದನ್ನು ನೋಡಿ ಟೆಸ್ಟ್ ಮಾಡಿ. ಆಮೇಲೆ 2-2 ಇಂಚು ನೀವು ಹೊಲಿತಾ ಹೋದರೆ ಸಾಕಾಗತ್ತೆ. ಒಂದೇ ಸಲ ಇಟ್ಕೊಂಡು ಹೊಲಿಯಕ್ಕೆ ಹೋದರೆ ಬಟ್ಟೆ ಅನ್ನೋದು ಜಾರ್ಕೊಳ್ಳುತ್ತೆ ಫ್ರೆಂಡ್ಸ್. ಹಾಗಾಗಿ 2-2 ಇಂಚು ನೀವು ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಅನ್ನೋದು ನೀಟಾಗಿ ಬರಬೇಕಿಲ್ಲಿ. ಈ ಒಂದು ಮೆಥಡ್ ಕಲ್ತ್ಬಿಟ್ರೆ ನೀವು piping ಅನ್ನೋದು ನೀಟ್ ಫಿನಿಶಿಂಗ್ ಬರ್ತಾ ಹೋಗುತ್ತೆ. ಎಷ್ಟು blouse ಆದರೂ ನೀವು ಹೊಲಿಬೋದು ಈ ರೀತಿ. ಆಮೇಲೆ piping ಮಾಡ್ಬೇಕಾದ್ರೆ ಯಾವಾಗಲೂ ತಾಳ್ಮೆಯಿಂದ ಹೊಲಿಬೇಕು. ಅರ್ಜೆಂಟ್ ಅರ್ಜೆಂಟಾಗಿ ಹೊಲಿಯೋಕ್ಕೆ ಹೋದರೆ ಅದು ಕೆಟ್ಟೋಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಆಮೇಲೆ ಇದೇ ಅಳತೆಗೆ ನೀವು ಇಲ್ಲಿ ಮಡ್ಚ್ಕೋಬೇಕು. ಈಗ ನಾನು ಇದೇ ಮೆಥಡಲ್ಲೇ ಹೊಲ್ಕೊತ ಹೋಗ್ತೀನಿ. ಆಮೇಲೆ ನಾನಿಲ್ಲಿ ಯಾವುದೇ ಸೆಟ್ಟಿಂಗ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಈ ಡಬಲ್ ಫೂಟಲ್ಲೇ ಹೊಲಿತಾ ಇದ್ರು ಯಾವುದೇ ಸೆಟ್ಟಿಂಗ್ ಅನ್ನೋದು ಮಾಡ್ಕೊಂಡಿಲ್ಲ ನಾನು. ಯಾಕಂದರೆ ಈ ಫೂಟು ಚೆನ್ನಾಗಿದೆ. ಈ ಥರ ಫೂಟು ಬೇರೆ ಬೇರೆ ರೀತಿ ಸಿಗುತ್ತೆ. ಡಬಲಿಂದ ಏನಿದೆ ಡಬಲ್ ಫೂಟು ಇದರಲ್ಲೇ ಬೇರೆ ಬೇರೆ ಥರ ಸಿಗುತ್ತೆ. ಇದು ಮಧ್ಯೆ ಹೋಲ್ ಏನಿದೆ ಗ್ಯಾಪು, ಇದು ಸ್ವಲ್ಪ ಅಗಲ ಇದೆ. ಹಾಗಾಗಿ piping ಮಾಡೋದಕ್ಕೆ ಈಸಿ ಆಗ್ತಾ ಇದೆ ನನಗೆ.
ಒಂದು 2-3 ಫೂಟು ತೊಗೊಂಡಿದ್ದೀನಿ, ಅದು ವೇಸ್ಟ್ ಆಗಿದೆ, ಯಾಕಂದರೆ piping ಬರಲ್ಲ ಅದರಲ್ಲಿ. ಹಾಗಾಗಿ ನೀವು ಕೂಡ ಈ ಥರ ಟ್ರಯಲ್ ಮಾಡಿ ನೋಡಿ, ಬೇರೆ ಥರ ಫೂಟ್ ತಂದುಬಿಟ್ಟು ಅಕಸ್ಮಾತ್ ನಿಮಗೆ piping ನೀಟಾಗಿ ಬರ್ತಿಲ್ಲ ಅಂದರೆ ಫೂಟ್ ಚೇಂಜ್ ಮಾಡಿ ನೋಡಿ. ಆದಷ್ಟು ನಿಧಾನವಾಗಿ ಪೆಟಲ್ ಮಾಡಿ, ಆವಾಗ ಆಚೆ ಈಚೆ ಹೋಗಲ್ಲ, ಥ್ರೆಡ್ ಅನ್ನೋದು ಕರೆಕ್ಟಾಗಿ ಇಲ್ಲಿ ಇದೇ ಪ್ಲೇಸಿಗೆ ಬೀಳುತ್ತೆ ನಿಮಗೆ. ಈ ಕ್ರಾಸಿಂಗ್ ಏನಿದೆ ಶೇಪ್ ಹಿಂಗೆ ತೆಗ್ದಿರ್ತೀವಲ್ಲ ರೌಂಡು, ಅಲ್ಲಿ ಸ್ವಲ್ಪ ನಿಧಾನವಾಗಿ ಹೊಲಿಬೇಕು. piping ಮಾಡೋದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಕಮೆಂಟ್ ಮಾಡಿ ಕೇಳಿ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ನನ್ನ ಪ್ರಯತ್ನ ನಾನು ಮಾಡ್ತೀನಿ ಫ್ರೆಂಡ್ಸ್, ನಿಮ್ಮ ಡೌಟ್ಸ್ ಕ್ಲಿಯರ್ ಮಾಡೋದಕ್ಕೆ. ಸೊ ಈ ಎಡ್ಜಲ್ಲೂ ಕೂಡ ಈ ರೀತಿ ಇರಬೇಕು ನೋಡಿ, ಹೊರಗಡೆ ಇದು ಇರಬೇಕು, ಮತ್ತು ಇದು ಫೋಲ್ಡಿಂಗ್ ಆಗಬೇಕು ಈ ರೀತಿ. ಆದಮೇಲೆ ನೀವಿಲ್ಲಿ ಅದೆಷ್ಟು ತೆಳು ಇದೆ ಅಷ್ಟೇ ತೆಳುವಾಗಿ ಮಾಡಿಸ್ಕೊಳ್ಳಿ.
ಸೊ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ piping ಅನ್ನೋದು ಬಂದಿದೆ. ಸೊ ಹೊಲಿಗೆ ಅನ್ನೋದು ಏನಿದೆ ಅದು ಕೂಡ ನೀಟಾಗಿ ಹಾಕಿದ್ದೀನಿ ನಾನು, ಕಾಣದೇ ಇರೋ ರೀತಿ ಇವೆರಡರ ಮಧ್ಯೆ ಇಲ್ಲಿ ಹೊಲಿಗೆ ಅನ್ನೋದು ಬಂದಿದೆ. ಸೊ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ ಅಂತ. ಸೊ ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಪ್ಲೀಸ್ ಫ್ರೆಂಡ್ಸ್, ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಅಕಸ್ಮಾತ್ ನಿಮ್ಮ ಒಂದು blouse ಇದೇ ಫಿನಿಶಿಂಗಲ್ಲಿ ಬಂತು ಅಂತ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you for watching.